ಚಿಕ್ಕ ವಯಸ್ಸಿನಲ್ಲೇ ಬಿಳಿ ಕೂದಲು ಬರುವುದಕ್ಕೆ ಈ ಆಹಾರದ ಸೇವನೆಯೇ ಕಾರಣ. ಚಿಕ್ಕ ವಯಸ್ಸಿನಲ್ಲೇ ಬಿಳಿ ಕೂದಲು ಬರುವ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಿದೆ. ಮೊದಲೆಲ್ಲ ಈ ರೀತಿಯ ಸಮಸ್ಯೆ ಕೇವಲ ವಯಸ್ಸಾದವರಲ್ಲಿ ಮಾತ್ರ ಕಂಡು ಬರ್ತಿತ್ತು. ಆದರೆ ಈಗ ಹಾಗಲ್ಲ. ಈ ಸಮಸ್ಯೆ ಚಿಕ್ಕ ವಯಸ್ಸಿನಲ್ಲಿಯೇ ಕಂಡು ಬರುತ್ತಿದೆ. ಇದು ಪ್ರತಿನಿತ್ಯ ಹೊರಗೆ ಓಡಾಡುವವರಿಗೆ ಬಹಳ ಮುಜುಗರ ಉಂಟು ಮಾಡುತ್ತದೆ. ಆದರೆ ಇದಕ್ಕೆ ಕಾರಣವೇನು ಎಂದು ಎಂದಾದರೂ ಯೋಚಿಸಿದ್ದೀರಾ? ಆರೋಗ್ಯ ತಜ್ಞರು ಈ ರೀತಿಯ ಸಮಸ್ಯೆ ಕಂಡುಬರಲು ಕೆಲವು ರೀತಿಯ ಆಹಾರ ಮತ್ತು ಪಾನೀಯಗಳು ಕಾರಣ ಎಂದು ಹೇಳ್ತಾರೆ. ಹಾಗಾದ್ರೆ ಅವು ಯಾವುವು, ಯಾವ ರೀತಿಯ ಆಹಾರ ಒಳ್ಳೆಯದಲ್ಲ ಎಂಬುದನ್ನ ಈ ಸ್ಟೋರಿ ಮೂಲಕ ತಿಳಿದುಕೊಳ್ಳಿ. ಚಿಕ್ಕ ವಯಸ್ಸಿನಲ್ಲೇ ಕಪ್ಪು ಕೂದಲು ಬಿಳಿಯಾಗುವುದಕ್ಕೆ ಹಲವು ಕಾರಣಗಳಿವೆ. ಅದರಲ್ಲಿ ಮದ್ಯ ಸೇವನೆಯೂ ಒಂದು. ಅಂದರೆ ಅತಿಯಾಗಿ ಮದ್ಯ ಸೇವಿಸುವವರ ಆರೋಗ್ಯ ಮಾತ್ರವಲ್ಲ, ಅವರ ಕೂದಲು ಕೂಡ ಬಿಳಿಯಾಗುತ್ತದೆ ಎಂದು ಆರೋಗ್ಯ ತಜ್ಞರು ಹೇಳ್ತಾರೆ. ಅಲ್ಲದೆ ಪ್ರತಿನಿತ್ಯ ಶಿಫಾರಸು ಮಾಡಿದ ಪ್ರಮಾಣಕ್ಕಿಂತ ಹೆಚ್ಚು ಚಹಾ ಮತ್ತು ಕಾಫಿ ಕುಡಿಯೋದು, ಕರಿದ ಆಹಾರಗಳ ಸೇವನೆ ಹಾಗೂ ಅತಿಯಾಗಿ ಉಪ್ಪು, ಸಕ್ಕರೆ ಸೇರಿಸಿರುವ ಆಹಾರ ಸೇವನೆ ಕೂಡ ಕಪ್ಪಾಗಿರುವ ಕೂದಲನ್ನು ಕೂಡ ಬಿಳಿಯಾಗಿಸಬಹುದು.